ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾವು ಅಷ್ಟೇ ಚೆನ್ನಾಗಿದ್ದೀವಿ, ದೇವರ ದಯೆ, ರಾಯರ ಆಶೀರ್ವಾದ. ಸೊ ಈ ವಿಡಿಯೋನ ಆ್ಯಕ್ಚುಲಿ ನಾನು ರೆಕಾರ್ಡ್ ಮಾಡಿ 3 ಡೇಸ್ ಆಯಿತು. ಇವತ್ತು ನಾನು ಪಬ್ಲಿಷ್ ಮಾಡ್ತಾ ಇದ್ದೀನಿ. ಮಾಡೋದು ಅಂದರೆ ಅಪ್ಲೋಡ್ ಮಾಡಲಾ ಬೇಡವಾ ಅನ್ನೋ ಗೊಂದಲದಲ್ಲಿನೇ ವಿಡಿಯೋನ 3 ಡೇಸಿಂದ ಹೋಲ್ಡ್ ಮಾಡಿ ಇವತ್ತಿಲ್ಲ ಹಾಕಲೇಬೇಕು ಅಂತ ಹೇಳಿ ಹಾಕ್ತಾ ಇದ್ದೀನಿ. ಅವತ್ತು ಒಂದು ವಿಡಿಯೋ ಹಾಕಿದ್ದೆ, the story of sari ಅಂತ ಹೇಳಿ, ಒಂದು ಸೀರೆ ಕತೆ ಅಂತ. ಅಲ್ಲಿ 100ಗೆ 100% ನಮಗೆ ಪಾಸಿಟಿವ್ ಆಗಿಯೇ ಒಂದು ಕಮೆಂಟ್ ಆಗಲಿ, ಒಂದು ಫೀಡ್ಬ್ಯಾಕ್ ಎಲ್ಲ ಪಾಸಿಟಿವ್ ಆಗೇ ಸಿಕ್ಕಿದೆ. ಸೊ ನೆಗೆಟಿವ್ ಬಂದರೂ it's okay, ಅವ್ರವ್ರ ಇದು ಅಂತ. ಬಟ್ ಅದರಲ್ಲಿ ಮಾತ್ರ ಒಂದೇ ಒಂದು ಕಮೆಂಟ್, ಅದು ನಾನು 1% ಅನ್ನೋಕ್ಕೂ ಆಗಲ್ಲ, ಒಂದೇ ಕಮೆಂಟ್. ಆ ಕಮೆಂಟ್ ಏನು ಎಲ್ಲ ಹೇಳ್ತೀನಿ. ಸೊ ದಯವಿಟ್ಟು ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ನಿಮ್ಮ ಕನ್ನಡತಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಷ್ಟೋ ಜನ ನಾನು ಆಡುವಂತಹ ಈ ಭಾಷೆಯ ಕ್ಲಾರಿಟಿನ ಇಷ್ಟಪಟ್ಟಿದ್ದೀರಾ. ನಾನು ಹೇಳುವಂಥ ಸೆಂಟೆನ್ಸ್ ಆಗಿರಲಿ, ಮಾಡುವಂಥ ಪಾಯಿಂಟ್ಗಳಾಗಿರಲಿ ಎಲ್ರಿಗೂ ಇಷ್ಟ ಆಗ್ತಾ ಇದೆ. ಅದು ತುಂಬ ಖುಷಿ ವಿಚಾರ. ಆದರೆ ನಿಮ್ಮೆಲ್ರಿಗೂ ಇಷ್ಟಿಷ್ಟ ಆಗ್ತಾ ಇರೋವಂತಹ ನನ್ನ ಭಾಷೆ, ನನ್ನ ಪದಗಳ ಅರ್ಥ ಯಾಕೆ ಅವಳಿಗೊಬ್ಳಿಗೆ ಮಾತ್ರ ಅರ್ಥ ಆಗ್ತಾ ಇಲ್ಲ ಅಂತ ನನಗೊಂದು ಕ್ವಶನ್ ಮಾರ್ಕ್. ಸೊ ಏನಪ್ಪ ಕ್ವಶನ್ ಮಾರ್ಕು ಅಂತಂದರೆ, ಸ್ವಲ್ಪ ಕಿಂಚಿತ್ತಾದ್ರೂ ಮನುಷ್ಯನಿಗೆ ಪಾಪ ಪ್ರಜ್ಞೆ ಇಲ್ಲ ಅಂತ ಅಂದರೆ ಜೀವನ ತುಂಬ ಕಷ್ಟ ಆಗುತ್ತೆ, ತುಂಬ ಕಷ್ಟ. ಕಿಂಚಿತ್ತಾದರೂ ಇರಬೇಕು ಮನಸ್ಸಾಕ್ಷಿ, ನಾವು ಮಾಡ್ತಾ ಇರುವಂಥ ಕೆಲಸದಲ್ಲಿ ಪ್ರಾಮಾಣಿಕತೆ. ಆ ಪ್ರಾಮಾಣಿಕತೆ ಇರೋದಕ್ಕೇನೆ ನಾವು ಇಷ್ಟರ ಮಟ್ಟಿಗೆ ಬೆಳೀತಾ ಇದ್ದೀವಿ. ಆ ಬೆಳೆಯೋದನ್ನು ಇವಳ ಥರ ಬರೀ ಕಂಟೆಂಟ್ ಯಾವ ಥರ ಇದೆ ಅಂದರೆ ಅಳೋದು, ಅವಳೇ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊಳ್ಳೋದು. ಆಮೇಲೆ ಇನ್ನೊಬ್ರಿಗೂ ಕಮೆಂಟ್ ಮಾಡಿದ್ರು ಫೇಕ್ ಅಕೌಂಟ್ ಅಂದರೆ ಹೇಳ್ಬಿಡ್ತೀನಿ. ನನಗೆ ಆ ಕಮೆಂಟ್ ಎಲ್ಲ ಡಿಲೀಟ್ ಮಾಡ್ತೀನಿ ನಾನು ಆದಷ್ಟು. ನನ್ನ ಒಂದು ಚಾನಲಲ್ಲಿ ನನಗೆ ಪಾಸಿಟಿವ್ ಆಗಿರೋದು ಇಷ್ಟ. ಸೊ ನಮ್ಮಲ್ಲಿರೋರು ಅದನ್ನು ಓದಿದಾಗ ಅವರೂ ಪಾಸಿಟಿವ್ ಆಗಿ ಯೋಚನೆ ಮಾಡೋ ಥರ ಅದು ನನಗೆ ಇಷ್ಟ. ಸೊ ನೆಗೆಟಿವ್ ಬಂದ್ರೂ ಸಹ ನಾನು ಅಲ್ಲಿಗಲ್ಲಿಗೆ ಡಿಲೀಟ್ ಮಾಡ್ತೀನಿ. ಕೆಲವೊಬ್ಬರನ್ನಂತೂ ಚಾನಲಿಂದನೇ ಹೈಡ್ ಮಾಡಿಬಿಟ್ಟಿದ್ದೀನಿ, ಆಯಿತಾ. ಅದನ್ನು ಅವ್ರು ಮತ್ತೆ ನಾನು ಬಂದು ನನ್ನ ಚಾನಲ್ ನೋಡೋಕ್ಕೂ ಆಗೋದಿಲ್ಲ, ಆ ಥರ ಮಾಡಿಬಿಡ್ತೀನಿ. ಸೊ 4 ಅಕೌಂಟನ್ನ ನಾನು ಆ ಥರ ಮಾಡಿರೋದು, ರಿಪೋರ್ಟ್ ಮಾಡಿ ಬ್ಲಾಕ್ ಮಾಡಿದ್ದೀನಿ. ನನ್ನ ಚಾನಲ್ಗೆ ಅವರು ಮತ್ತೆ ವಾಪಸ್ ಏನು ರಿವ್ಯೂ ಅಂತೀವಲ್ಲ, ಸೊ ಮತ್ತೆ ಮತ್ತೆ ಬಂದು ನೋಡೋ ಥರ, ಆ ಥರ ಮಾಡೋಕ್ಕಾಗೋದಿಲ್ಲ, ನಾನು ಬ್ಲಾಕ್ ಮಾಡಿದ್ದೀನಿ. ಯೂಟ್ಯೂಬು ನಾನು ಶುರು ಮಾಡಿ 4 ವರ್ಷ ಆಯಿತು. 4 ವರ್ಷದಲ್ಲಿ ಯಾವುದು ಫೇಕ್ ಅಕೌಂಟ್, ಯಾವುದು ಒರಿಜಿನಲ್ ಅಕೌಂಟ್ ಅಂತ ಗೊತ್ತಾಗದೇ ಇರೋ ಅಷ್ಟು ದಡ್ಡಿ ನಾನಲ್ಲ.
ಓಕೆ, ನಾನು ಟೆಕ್ನಿಕಲಿ ತುಂಬ ಚೆನ್ನಾಗಿದ್ದೀನಿ. ಟೆಕ್ನಿಕಲಿ ಇರೋದಕ್ಕೇ ಒಂದಷ್ಟರ ಮಟ್ಟಿಗೆ ಇವತ್ತು ಯೂಟ್ಯೂಬಲ್ಲಿ ಏನಾದರೂ ಮಾಡಿದ್ದೀನಿ. ಓಕೆನಾ? ಯಾರೋ ಒಬ್ರು ಅವಳ ಪರವಾಗಿ ಒಂದು ಕಮೆಂಟ್ ಮಾಡಿದರು, ಹೋ ಅಕ್ಕ ಬಿಡಿ, ಅವಳಿಗೆ ಟೈಮ್ ಇಲ್ಲ ಫೇಕ್ ಅಕೌಂಟೆಲ್ಲ ಕ್ರಿಯೇಟ್ ಮಾಡಿಕೊಂಡು ನಿಮ್ಮ ಹತ್ರ ಬಂದಿಲ್ಲಿಲ್ಲ ಮಾಡೋಕ್ಕೆ ಅಂತ ಹೇಳಿ. ಮಹಾತಾಯಿ, ನೀನು ನೋಡ್ತೀಯ ವೀಡಿಯೋ, ನಂಗೆ ಗೊತ್ತು, ನೀನು ಹೈಡ್ ಮಾಡಿಲ್ಲ ನೋಡು. ಅಲ್ಲ ತಾಯಿ, ಒಂದು ಮಾತು ಹೇಳ್ತೀನಿ, ನಾನು ಯಾಕೆ ಪ್ರತಿ ಸತಿ ತಾಯಿ ಅಂತ ಕರಿತೀನಿ ಅಂದರೆ, ನಾನು ನಿಮಗೆ ರೆಸ್ಪೆಕ್ಟ್ ಕೊಡ್ತಾ ಇದ್ದೀನಿ. ನಾನು ಏನೇ ಅಂದ್ರೂ ಸಹ ನಿಮಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾ ಇದ್ದೀನಿ. ಅದನ್ನು ಅರ್ಥ ಮಾಡ್ಕೊಳ್ಳಿ ಮೊದಲು. ಓಕೆ, ಅರ್ಥ ಮಾಡ್ಕೊಂಡು ಮಾತಾಡಿ ಹಾಗಂತ ಕಮೆಂಟ್ ಮಾಡಿದ್ಲು. ಓಕೆ, ನಾನು ಫೇಕ್ ಅಕೌಂಟ್ ಅಂತ ಹೇಳಬೇಕು ಅಂತಂದರೆ ಅದು ಗೊತ್ತಾದ ಮೇಲೇ ಹೇಳೋದು. ಸೇಮ್ ನನ್ನೊಂದು ಒಂದು ಐಡಿಯಿಂದ ಕಮೆಂಟ್ ಬರುತ್ತೆ. ಆ ಐಡಿ ಕ್ರಿಯೇಟ್ ಮಾಡಿರೋದು ಯಾವಾಗ? 2 days back. 2 days back ನನಗೇನು ಕಮೆಂಟ್ ಮಾಡಿದಾರೋ ಅದೇ ಥರ ಕಮೆಂಟ್ಗಳನ್ನು ಬೇರೆ ಯೂಟ್ಯೂಬರ್ಸ್, ಆ ಸ್ಯಾರಿ ಸೆಲ್ಲರ್ ಏನಿದ್ದಾರೆ, ಸಾರಿ ಬೈಯರ್ ಏನಿದಾರಲ್ಲ, ಬೈಯರ್ಗೂ ಸೇಮ್ ಕಮೆಂಟ್ ಆಯಿತಾ. ಇನ್ನು ಯಾರ್ಯಾರೆಲ್ಲ ಸ್ಯಾರಿ ವಿಡಿಯೋ ಮಾಡಿದಾರೋ ತುಂಬ ಜನಕ್ಕೆ ಆಗಿಲ್ಲ, ಒಂದು 3 ಜನಕ್ಕೆ ಏನೋ ಕಮೆಂಟ್, ಸೇಮ್ ಕಮೆಂಟ್ ಅವ್ರಿಗೂ. ನಾನು ಅವ್ರಿಗೆ ವಾಟ್ಸಪ್ಪಲ್ಲಿ ಕಳಿಸಿದಾಗ ಅದೇ ಹೇಳಿದ್ರು ಅವರು, ಇದು ಗ್ಯಾರಂಟಿ ಫೇಕ್ ಅಕೌಂಟೇ ಅಂತ. ಅದು ಅಲ್ಲದೆ ನಾವು ಹೇಗೆ ಕಂಡುಹಿಡಿಬೋದು ಅದು ಫೇಕ್ ಅಕೌಂಟ್ ಅಂತಂದರೆ, ಅವ್ರು ಕ್ರಿಯೇಟ್ ಮಾಡಿರ್ತಾರೆ ಗೊತ್ತಾ 2 ಡೇಸ್ ಬ್ಯಾಕು, ಆ ಒಂದು ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಇನ್ನೊಂದು ಪ್ರೊಸೀಜರ್ ಇದೆ, ಅದರಲ್ಲಿ ಏನಾದರೂ ಕ್ಲಿಕ್ ಮಾಡಿದ್ರೆ ಎಲ್ಲಿಂದ ಯಾವ ಟೈಮ್ಗೆ ಯಾವ ಲೊಕೇಶನಿಂದ ಕ್ರಿಯೇಟ್ ಮಾಡಿದ್ದಾರೆ ಕಂಪ್ಲೀಟ್ ಮಾಹಿತಿ ಗೊತ್ತಾಗತ್ತೆ. ಅಷ್ಟಿಲ್ಲದೆ ನಾನು ಇಷ್ಟು ಧೈರ್ಯವಾಗಿ ಫೇಕ್ ಅಕೌಂಟು ಮಾಡಿ ಕಮೆಂಟ್ ಮಾಡ್ತಾರೆ ಅನ್ನೋ ಹೇಳಕ್ಕೆ ಬುದ್ಧಿ ಇಲ್ವಾ ನನಗೆ? ನೋಡ್ತಾರ ನಿಮಗೆ ಬುದ್ಧಿ ಇಲ್ಲ, ಹೋಗಿ ಅವಳಿಗೆ ಅಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ ಭಗವಂತ, ನೀವು ಏನು ಈ ಸಮಾಜಕ್ಕೆ ಏನು ಕೊಡಬೇಕು ಅಂತ ಇದ್ದೀರಾ ಅಂತ ನಂಗೆ ನಿಜ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್, ನಿಜವಾಗ್ಲೂ. ಆ ಕಮೆಂಟ್ ಅಂತೂ ಎಷ್ಟು ಅಸಹ್ಯವಾಗಿದೆ ಅಂದರೆ, ಅವಳ ಬಾಯಲ್ಲಿ ಬರುತ್ತಲ್ಲ ಸೇಮ್ ಅವಳ ಬಾಯಲ್ಲಿ ಬರೋ ಮಾತೆ ಅಲ್ಲಿ ಕಮೆಂಟ್ ರೂಪದಲ್ಲಿ ಬರೆದಿರೋದು. ಇದಕ್ಕಿಂತ ಬೇರೆ ಎಕ್ಸಾಂಪಲ್ ಬೇಕಾಗಿಲ್ಲ. ಸರ್ವೇ ಸಾಮಾನ್ಯ ಜನಗಳು ಯಾರು ಆ ಥರ ಕಮೆಂಟ್ ಮಾಡೋದಿಲ್ಲ, ಯಾರೊಬ್ರು ಮಾಡೋದಿಲ್ಲ. ಅಲ್ಲಿ ಏನು ವಿಡಿಯೋದಲ್ಲಿ ಆ ವಲ್ಗರ್ ಮಾತು ಬಂದಿದೆಯೋ ಅದೇ ಮಾತು ಇಲ್ಲಿ ಬಂದಿರೋದು. ನಾನು ಆಮೇಲೆ ಅದು ವಿಡಿಯೋ ಆ ಕಮೆಂಟನ್ನು ಸ್ಕ್ರೀನ್ಶಾಟ್ ತೊಗೊಂಡು ನಾನು ರಿಮೂವ್ ಮಾಡಿ ಚಾನಲಿಂದ ಹೈಡ್ ಮಾಡಿದೆ. ಹೈಡ್ ಮಾಡಿದ ತಕ್ಷಣ ನೆಕ್ಸ್ಟು ಅದು ಬರೋಕ್ಕಾಗಲ್ಲ ನನಗೆ. ಸೊ ಅವಾಗ ಏನು ಮಾಡಿದ್ರು, ಇನ್ನೊಂದು ಐಡಿ ಕ್ರಿಯೇಟ್ ಮಾಡಿ, ನಿಜ ಹೇಳ್ತೀನಿ ಫ್ರೆಂಡ್ಸ್, ಇದೆಲ್ಲ ಫೇಕ್ ಅಕೌಂಟೆ. ನಾನು ಓಪನ್ ಆಗಬೇಕಂದ್ರೆ ಚಾಲೆಂಜ್ಗೆ ಇಳಿದ್ರೆ ಅವಳು, ನಾನು ಇಳಿತೀನಿ, ಅವಳು ಮುಂದೆನೇ ತೋರಿಸ್ತೀನಿ ಅದು ಅಲ್ಲಿಂದನೇ ಕ್ರಿಯೇಟ್ ಆಗಿದೆ, ಇಂಥ ಟೈಮಿಂದನೇ ಕ್ರಿಯೇಟ್ ಆಗಿದೆ ಅಂದರೆ ನಾನು ಪ್ರೂವ್ ಮಾಡ್ತೀನಿ. ನನ್ನ ಜೊತೆ ನಿಂತ್ಕೊಂಡ್ರೆ ನಾನಾ ನೀನಾ ಅಂತ ನಾನು ಮಣ್ಣು ಮುಗ್ಸೋದಂತೂ ಗ್ಯಾರಂಟಿ.
ಮಣ್ಣು ಮುಗ್ಸೋದಂತೂ ಗ್ಯಾರಂಟಿ. ನನ್ನ ತಂಟೆಗೆ ಬರಲೇಬೇಡ. ನಾನು ಆದ್ರೂ 3 ವಿಡಿಯೋ ಹಾಕಿ ಬಿಟ್ಬಿಟ್ಟಿದ್ದೀನಿ, ಆಯಿತಾ? ಸಾರಿ ಕೇಳೋವರೆಗೂ ಬಿಡೋದಿಲ್ಲ, ನಾವು ಹೋರಾಡ್ತೀವಿ. ಯಾಕಂದರೆ ಹಳ್ಳಿ ಒಂದು ಹೆಣ್ಮಕ್ಳು ಪಾಪ ಅವ್ರ ಒಟ್ಟು ಕುಟುಂಬ ನೋಡೋಕೆ ಎಷ್ಟು ಖುಷಿ ಆಗುತ್ತೆ. ಅಂತ ಒಟ್ಟು ಕುಟುಂಬದಲ್ಲಿ ಒಬ್ಬರು ಮಾನ ಮರ್ಯಾದೆನ ನೀನು ಹರಾಜು ಹಾಕಿದ್ರೆ ಅವ್ರ ಪಾಪ ಜೀವನದಲ್ಲಿ ಆಚೆ ಎಲ್ಲಾದರೂ ಹೋಗ್ಬೇಕಾದ್ರೆ ಅವ್ರಿಗೆ ಹೆಂಗಿರ್ಬೇಕು ಹೇಳು? ಅವ್ರ ಪರವಾಗಿ ನಿಂತಿರೋದಕ್ಕೆ ನಾನು 3 ವಿಡಿಯೋನಾದರೂ ಅವ್ರ ಪರವಾಗಿ ನಾನು ಹಾಕಿದ್ದೀನಿ. ಆ್ಯಂಡ್ ಆಲ್ಸೋ ಚಿಕ್ಕ ಯೂಟ್ಯೂಬರ್ ಅಂತ ಮೆನ್ಷನ್ ಮಾಡಿರೋದಕ್ಕೆ. ಮಾಡೇ ಇಲ್ಲ ಅಂತ ಹೇಳ್ತೀಯ, ನೀನೇ ಮಾತಾಡಿರೋ ಮಾತುಗಳು ನಿನಗೇ ನೆನಪಿಲ್ಲ. ಹೋಗಿ ಮತ್ತೆ ಇನ್ನೊಂದ್ಸತಿ ವಿಡಿಯೋ ನೋಡು, ಇನ್ನೂ ಎಷ್ಟು ಉಗಿಬೇಕು ಹೇಳು. ಇಷ್ಟು ಕಿಂಚಿತ್ತಾದರೂ ಇದ್ದರೆ ನಿಮ್ಮಿಬ್ಬರಿಗೂ ಯಪ್ಪ ಇಷ್ಟೊತ್ತಿಗಾಗಲೇ ಒಂದು ಸಾರಿ ವಿಡಿಯೋ ಹಾಕಿ ಅಪ್ಲೋಡ್ ಮಾಡಿಬಿಡ್ತಾ ಇದ್ದೆ ನಿಜವಾಗ್ಲೂ. ಆ ಕಮೆಂಟ್ಗಳಂತೂ ಇನ್ನೊಂದೇನು ಗೊತ್ತಾ, ಅವರು ಕೆಲವೊಬ್ರು ಬಂದು ಕಮೆಂಟ್ ಮಾಡ್ತೀರಲ್ವಾ, ಅವರಿಬ್ಬರು ವಿಚಾರ ನಿಮ್ಗೆ ಯಾಕೆ ಅಂತ. ಮತ್ತು ಅವ್ರ ವಿಚಾರ ನೀವು ನೋಡಿ ನೀವು ಎಂಜಾಯ್ ಮಾಡ್ತಾ ಇದ್ದೀರಲ್ಲ, ನಿಮ್ಗೆ ಯಾಕೆ? ಯಾಕೆ ಬೇಕು ನಿಮಗೆ? ಇಲ್ಲಿ ಉಪ್ಪು ಖಾರ ಬೇಯಿಸ್ಕೊಳ್ಳೋಕ್ಕೆ ಅಥವಾ ಇನ್ನೊಬ್ಬರ ಚಳಿಲಿ ಬೆಂಕಿ ಕಾಯಿಸ್ಕೊಳಕ್ ಬರ್ತೀರಾ? ಮತ್ತು ನೀವು ಒಬ್ರಿಗೆ ಸಪೋರ್ಟ್ ಮಾಡಬೇಕು, ಹೌದು, ಅವ್ರು ತಪ್ಪು ಮಾಡಿದ್ರೆ ಅಲ್ಲಿ ತಿದ್ದಬೇಕು ಅಂತ ಒಂದು ಒಳ್ಳೆ ಕೆಲಸ ಅದು. ನಿಮ್ಮಂತ ಅವರಿಂದನಾ ಏನೋ ಇವತ್ತು ಸರಿ ಹೋಗುತ್ತೆ, ಬೇಡ ವಿಡಿಯೋ ಹಾಕೋದು ಬೇಡ ಅಂತ ಎಷ್ಟು ಕಂಟ್ರೋಲ್ ಮಾಡ್ಕೊಳ್ಳೋದು. ಬಟ್ ನನ್ನನ್ನೇ ನೀನು ಫೇಕ್ ಅಕೌಂಟ್ ಇಟ್ಕೊಂಡು ನನ್ನ ಹತ್ರನೇ ಬಂದು ಆಟ ಆಡಿದ್ರೆ ನಾನು ನಿನ್ನ ಆಟ ನನ್ನ ಹತ್ರ ನಡೆಯಲ್ಲ. ಎಷ್ಟೊಂದು ಜನ ಯೂಟ್ಯೂಬರ್ಗೆ ನೀನು ಹಿಂಗೆ ಮಾಡಿರೋದು, ಫೇಕ್ ಅಕೌಂಟ್ಗಳಲ್ಲಿ ಹೋಗೋದು, ಅವ್ರ ಪರ್ಸ್ನಲ್ ಎಲ್ಲ ಗೊತ್ತಿರುತ್ತೆ ನಿನಗೆ, ಅದ್ರ ಬಗ್ಗೆನೇ ಅವ್ರಿಗೆ ಪರ್ಟಿಕ್ಯುಲರಾಗಿ ಕಮೆಂಟ್ ಮಾಡೋದು. ಅವ್ರಿಗೂ ಗೊತ್ತು ಯೂಟ್ಯೂಬಲ್ಲಿ ಯಾರ್ಯಾರೆಲ್ಲ ಚಾನಲ್ ಮಾಡಿರ್ತಾರಲ್ಲ ಅವ್ರಿಗೆ ಹೇಗೆ ಚಾನಲ್ ಕ್ರಿಯೇಟ್ ಮಾಡ್ತಾರೆ, ಫೇಕ್ ಅಕೌಂಟ್ ಎಲ್ಲ ಹೆಂಗೆ ಮಾಡ್ತಾರೆ ಎಲ್ಲ ಗೊತ್ತು. ನೀವು ನಂಬಲ್ಲ, ನನ್ನ ಹತ್ರ 3 ID ಇದೆ, 3 ID ಆಯಿತಾ. 3 IDಗೂ ಎಷ್ಟು ಟೈಮ್ ತಗೊಳುತ್ತೆ ಕ್ರಿಯೇಟ್ ಮಾಡೋಕ್ಕೆ. ಬಟ್ ಇಂಥ ಕಚ್ಚಡಗಳಿಗೆ ಹಂಗಲ್ಲ, ಗಲೀಜುಗಳಿಗೆ ಟಕ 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 2 ನಿಮಿಷಕ್ಕೆ ಒಂದು ಮಾಡ್ತಾರೆ. ಆ ಗೂಗಲ್ ಅವರಾದರೂ ಇವ್ರನ್ನ ಬ್ಲಾಕ್ ಮಾಡಿಲ್ಲ, ನಮ್ಗೆ ಅವಾಗ ತಲೆನೋವು ಇರ್ತಾ ಇರಲಿಲ್ಲ. ಇಷ್ಟು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡೋಕ್ಕೆ ಅದು ಹೆಂಗೆ ಗೂಗಲ್ ಆದರೂ ರಿಪೋರ್ಟ್ ಮಾಡಿ ಮಾಡಿ ರಿಪೋರ್ಟ್ ಅವ್ರ ಚಾನಲ್ನ ಮತ್ತೆ. ಹಾಂ, ಈ ಥರ ಒಳ್ಳೊಳ್ಳೆ ಕಂಟೆಂಟ್ ಇರೋ ನಮ್ಮ ಚಾನಲ್ಗಳಿಗೆ ಬಂದು ಬಂದು ಕಮೆಂಟ್ ಮಾಡ್ತೀರಲ್ವಾ. ನನ್ನ ಚಾನಲಲ್ಲಿ ಆಲ್ಮೋಸ್ಟ್ ದೇವ್ರದ್ದು ಪೂಜಾ ಕಾರ್ಯಕ್ರಮಗಳ ಬಗ್ಗೆ, ನನ್ನ ಡೈಲಿ ರೊಟೀನ್ ಬಗ್ಗೆ, ಡಿವೋಷ್ನಲಿ ಹೇಗೆ ದೇವ್ರ ಹತ್ರ ನಾವು ನಮ್ಮ ಕಷ್ಟಗಳನ್ನು ಹೇಳ್ಕೊಬೋದು ಆ್ಯಂಡ್ ಯಾವ ರೀತಿಯಾಗಿ ನಾವು ಮನಿಯನ್ನು ಅರ್ನ್ ಮಾಡ್ಕೋಬೋದು ದೇವ್ರ ಸಹಾಯದಿಂದ, ಆಮೇಲೆ ಸ್ವಲ್ಪ ಮ್ಯಾನಿಫೆಸ್ಟೇಷನ್, ಇವೆಲ್ಲನೂ ಅದರಲ್ಲಿ ಹೇಳ್ಕೊಡ್ತೀನಿ ನಾನು. ಅವಳ ಥರ ಬರೀ ಓಪನ್ ಮಾಡಿದ್ರೆ ಅವ್ರು ಇವ್ರಿಗೂ ಇನ್ನೊಂದೇನು ವಿಚಾರ ಅಂದರೆ ಫೇಕ್ ಅಕೌಂಟಿಂದ ಅವಳ ಅಕೌಂಟ್ಗೆ ಕಾಮೆಂಟ್ ಮಾಡ್ಕೊಳ್ಳೋದು.
ಸಾರಿ ಸಾರಿ. ನೋಡಿ, ನಾವೊಂದು ಕೆಮ್ಮಿದ್ರೂ ನಿಮಗೆ ಡಿಸ್ಟರ್ಬ್ ಆಗಿದೆ ಅಂತ ಸಾರಿ ಕೇಳ್ತೀವಿ. ಆದರೆ ಇಂತಹ ಬಂಡು ಜನಗಳಿಗೆ ಅಂಥ ಯೋಗ್ಯತೆನೇ ಇಲ್ಲ, ಯೋಗ್ಯತೆನೇ ಇಲ್ಲ ಹೇಳ್ತಾ ಇದ್ದೀನಿ. ಒಂದು ಚೂರು ಅವಳಿಗೆ ಪಾಪ ಪ್ರಜ್ಞೆ ಅನ್ನೋದು ಇದ್ದಿದ್ರೆ ಇಷ್ಟುವರೆಗೂ ಬಿಡ್ತಿರ್ಲಿಲ್ಲ, ಓಕೆನಾ? ಹಂಗೆಲ್ಲ ಹೇಳ್ತಾರೆ. ಅವಳಿಗೆ ವಿಡಿಯೋ ಮಾಡ್ಕೊಳ್ಳೋದು ಗುರು ಈ ಥರನ ನಮ್ಮನ್ನ ನಾವು ಕೆಳಗಡೆ ಬಿಟ್ಕೊಂಡು ನಮ್ಮ ವಿಡಿಯೋ ಮಾಡಿ ಬೆಳಿಬೇಕು ಅಂತಂದರೆ ದೇವ್ರು ಮೆಚ್ಚುತ್ತಾನ. ಅಟ್ ಪ್ರೆಸೆಂಟ್ ಇವಾಗ ಚೆನ್ನಾಗಿದೀಯ, ಆದರೆ ದೇವ್ರು ಮೆಚ್ಚಾದ್ರೂ ಮೆಚ್ಚುತ್ತಾನ ಈ ಥರ ಬುದ್ಧಿ ಮಾಡಿದ್ರೆ? ನೋಡಿ, ನಮ್ಮ ಸನಾತನ ಧರ್ಮದಲ್ಲಿ, ಸನಾತನ ಧರ್ಮದಲ್ಲಿ ಹೆಣ್ಣು ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆದರೆ ಭಗವಂತ ಯಾವುದೋ ಒಂದು ರೂಪದಲ್ಲಿ ತೋರಿಸೇ ತೋರಿಸ್ತಾನೆ. ಇಷ್ಟೇ ಹೇಳಬಲ್ಲೆ ನಾನು, ತೋರಿಸೇ ತೋರಿಸ್ತಾನೆ. ಇವಾಗ ಏನು ನ್ಯಾಯನ ಓಡಾಡ್ತಾ ಇದ್ದೀವಲ್ಲ, ಅದಕ್ಕೂ ಅಷ್ಟೇನೆ. ಇಷ್ಟರಲ್ಲೇ ನೋಡಿ ನ್ಯಾಯ ಸಿಕ್ಕೇ ಸಿಗುತ್ತೆ, ಓಕೆನಾ? ಇವಾಗ ಒಬ್ಬರು ನನಗೆ ಹೇಳಿದರು, ವಿಡಿಯೋ ಮಾಡಿ ಮತ್ತು ಅವ್ರ ಬಗ್ಗೆ, ಆ ನ್ಯಾಯದ ಬಗ್ಗೆ ವಿಡಿಯೋ ಮಾಡಿ ಅಂತ. ನೋಡಿದ್ರಲ್ಲ, ವಿಡಿಯೋ ಮಾಡಿದ್ರಲ್ಲ, ಏನಾಯ್ತು ನಿಮಗೆಲ್ಲ? ಮೇಲ್ ಬಂತು, ಬಂತು ಮೇಲು. ನೋಡಿ, ಮಾಡೋದು ಮಾಡ್ತೀವಿ, ಮನಸ್ಸಿಂದ ಇಟ್ಟು ಭಗವಂತನ ಪಾದಕ್ಕೆ ಹಾಕಿ ಅದಕ್ಕೆ ರಿಸಲ್ಟ್ ಬಂದಿಲ್ಲ ಅಂದಾಗ ನಾವು ದೇವ್ರ ಹತ್ರ ಜಗಳ ಮಾಡ್ಬೋದು. ನಮ್ಮದೇನಿದೆಯೋ ಅದು ನಾವು ದೇವ್ರ ಹತ್ರ ಕೇಳ್ಕೊಂಡಿದ್ದೀವಿ, ಯಪ್ಪ ಆದಷ್ಟು ಬೇಗ ಆ ಮಗುವಿಗೆ ನ್ಯಾಯ ಕೊಡ್ಸು ತಂದೆ ಅಂತ ನಾವು ಬೇಡ್ಕೊಂಡು, ನೀನು ಹೇಳ್ತೀಯಲ್ಲ ಫಾರಮ್ ಫಿಲ್ ಮಾಡಿ ಇದು ಮಾಡಿ ಎಲ್ಲ ಮಾಡಿದ್ದೀವಿ ತಾಯಿ, ನೀನು ಒಬ್ಳೇ ಅಲ್ಲ, ನಿನ್ನ ಸವಾಸಕ್ಕೆ ನಾವು ಬರೋದೇ ಇಲ್ಲ, ನಿನ್ನ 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 ಅದೇನಂತಾರ ನಂಗೆ ಗೊತ್ತಿಲ್ಲ, ಬಿಟ್ಟಾಕ್ಬಿಡ್ತೀನಿ ಅಷ್ಟೇನೆ. ಬಟ್ ನನಗೆ ಈ ಕೆಟ್ಟ ಕಮೆಂಟ್ ಹಾಕೊಳ್ಳು ಒಂದೇ ಐಡಿ ಫ್ರೆಂಡ್ಸ್, ಒಂದೇ ಐಡಿ 4 ವಿಡಿಯೋಗೆ ಕಾಯ್ತಾ ಇರೋದು, ಬರೋದು ಕಮೆಂಟ್ ಹಾಕೋದು, ಬರೋದು ಕಮೆಂಟ್ ಹಾಕೋದು. ನಿನ್ನ ಅಂತೀವಲ್ಲ, ಇಂಥ ಊರಿಗೆ ದೊಡ್ಡೋರು ಆ ಥರದವರು ಅಂತಾರೆ. ಅಂದರೆ ಮರ್ಯಾದೆ ಯಾರು ಕೊಡಲ್ಲ, ನಮಗೆ ನಾವೇ ದೊಡ್ಡೋರು ಅನ್ನೋ ಥರ ಬಿಲ್ಡಪ್ ಕೊಡ್ತಾರೆ, ಬರೀ ಬಿಲ್ಡಪ್ಪೇ. ಆಮೇಲೆ complaint, station, FIR ಏನು ಕಿತ್ತು ಗುಡ್ಡೆ ಹಾಕದ್ಲಂತೆ. ಇವಾಗ ನೀವು ಹೇಳಿ, ಇದು ತಪ್ಪಾದರೆ ನಾನು ಸಾರಿ ಹೇಳ್ತೀನಿ. ಇದು ಇವಾಗ ನಾನು ಮಾತಾಡಿರೋ ವರ್ಡು ಅದೇ ಥರನೇ ನಂಗೆ ಕಮೆಂಟ್ ಬಂದಿದ್ದು. ಏನೋ ಅಂತ ಇದ್ರಿ, ಸಾರಿ ಕೇಳೋವರೆಗೂ ಬಿಡಲ್ಲ ಅಂತ ಏನು ಕಿತ್ತು ಗುಡ್ಡೆ ಹಾಕಿದ್ರಿ ಅಂತ ಹೇಳಿ ಕಮೆಂಟ್ ಮಾಡಿದ್ರು ಅವರು. ಕೆಲವೊಂದು ವರ್ಡ್ಗಳನ್ನು ನಾನು ಹೇಳಕ್ಕೂ ನಂಗೆ ನಿಜವಾಗ್ಲು. ಸ್ಟೇಷನ್ ವಿಚಾರ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ಇವಳು ಮುಖಕ್ಕೆ ಇವಳು ಕಂಪ್ಲೇಂಟೇ ಕೊಟ್ಟಿಲ್ಲ, ಆಯಿತಾ? FIR ಹೇಗೆ ಹಾಕ್ತಾರೆ, ಯಾವ ಇದ್ರ ಮೇಲೆ ಮಾನದಂಡ ಮೇಲೆ ಹಾಕ್ತಾರೆ ಹೇಳಿ? ಅಂತ ಅಂತ ದೊಡ್ಡ ದೊಡ್ಡವ್ರಿಗೇನೆ FIR ಹಾಕಿಲ್ಲ. ಇನ್ನು ಇವಳು ಯಾರೋ VIP ಅಂತೆ, ಇವಳು ಬೆಳೆಯೋಳಲ್ವಾ, ಇವಳು VIP ಅಂತ ಇವಳಿಗೋಗಿ FIR ಹಾಕ್ತಾರ. ಕೇಳೋ ಜನ ನೀವಾದರೂ ಅಯ್ಯೋ ದೇವಾ ನಂಗೆ ಗೊತ್ತಿಲ್ಲ.
ಹಾಂ, FIR ಆಗ್ತಾಳಂತೆ, ಇನ್ನೊಂದು ಆಗ್ತಾಳಂತೆ. ಇದೇ ಥರ ಲಾಸ್ಟ್ ವೀಕಲ್ಲಿ ಇನ್ನೊಬ್ರು ಒಬ್ರು ಯೂಟ್ಯೂಬರ್, ಅವ್ರ ಹೆಸರು ತಗೊಳ್ಳೋದಿಲ್ಲ, ಅವರು ಹೀಗೆ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ರು, ಯಾರ್ಯಾರೋ ಈ ಥರ ಅಪಪ್ರಚಾರ ಮಾಡೋರ ಬಗ್ಗೆ, ಬನ್ನಿ ನೋಡ್ಕೋತೀನಿ ಸ್ಟೇಷನ್ ಹತ್ರ ಅಂತ. ಸ್ಟೇಷನು ಇಲ್ಲ, ಕತೆನೂ ಇಲ್ಲ. ಅದ್ರಲ್ಲಿ ಧಮ್ಕಿ ಬೇರೆ ನಮಗೆಲ್ಲ, ಕಾಯ್ತಾರಿ ಬರ್ತಾ ಇದ್ದೀನಿ, ಎಲ್ಲರೂ ಬರ್ಬೇಕು ಬರ್ಬೇಕು ಅಂತ. ಥೂ, ನಂಗೆ ಹೇಳಕ್ಕಾಗ್ತಲ್ಲ ಫ್ರೆಂಡ್ಸ್, ನನಗೆ ನಗು ಬರ್ತದೆ. ಈ ನಮ್ಮ ವೀವರ್ಸ್ ಪಾಪ ಅವಳು ವಿಡಿಯೋ ನೋಡೋರು ಇಷ್ಟೊಂದು ದಡ್ರ, ಅವ್ರಿಗೆ ಅವ್ರದ್ದೇ ಆದಂಥ ಬುದ್ಧಿನೇ ಇಲ್ವಾ? ಅವಳು ಯಾವಳೋ ಬೊಗಳ್ತಾ ಇದ್ರೆ ಇವಳು ಕೇಳಿಸ್ಕೊಂಡು ಸುಮ್ಮನೆ ಇದ್ದಾರೆ. ನಮ್ಮ ವೀಡಿಯೋಸ್ ಆದರೂ ಇವಾಗ ಓಪನ್ ಮಾಡಿ ನೀವು ಮಕ್ಕಳ ಜೊತೆಗಾದರೂ ಕೂತ್ ನೋಡ್ಬೋದು, ಓಕೆನಾ? ನಿಮ್ಮ ಫ್ಯಾಮಿಲಿ ಜೊತೆ ಕೂತ್ ನೋಡ್ಬೋದು. ಅವಳ ವಿಡಿಯೋನ ಯಾವತ್ತಾದ್ರೂ ಫ್ಯಾಮಿಲಿ ಜೊತೆ ಕೂತ್ ನೋಡಿದ್ದೀರಾ ನೀವು? ಏ ಎತ್ತೆ ಯಾವ್ದೇ ಇದು ವಿಡಿಯೋ ಅಂತ ಬೈತಾರೆ. ಹಾಂ, ನಮ್ಮ ವಿಡಿಯೋಸ್ ಆದರೂ ದೇವ್ರ ಬಗ್ಗೆ, ಪೂಜಾ ವಿಧಾನದ ಬಗ್ಗೆ ಅಥವಾ ಮ್ಯಾನಿಫೆಸ್ಟೇಷನ್ ಬಗ್ಗೆ ಹೇಳೋದಕ್ಕೆ ಗಂಡ ಹೆಂಡತಿ ಇಬ್ಬರು ಕೂತು ಒಂದು ವಿಡಿಯೋ ನೋಡ್ತಾರೆ ಎಷ್ಟೊಂದು ಜನ ನನ್ನ ವ್ಯೂವರ್ಸ್. ಅವ್ರು ಕಮೆಂಟ್ಗಳು ಮಾಡ್ತಾರೆ. ಕೆಲವೊಬ್ರಿಗೆ ನಾನು ನಂಬರ್ ಕೊಟ್ಟಿದ್ದೀನಿ. ಬ್ರದರ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಮಾತಾಡ್ಸ್ತಾರೆ ಗೊತ್ತಾ? ನನಗೆ ಒಬ್ಬ ಅಣ್ಣ ಇದ್ದಾರೆ, ಅಣ್ಣನ ಥರ ಮಾತಾಡ್ತಾರೆ. ಹಾಂ, ಹಂಗಿರ್ಬೇಕು. ಅದು ಬಿಟ್ಬಿಟ್ಟು ಈ ಥರನಾ? ಅದ್ರಲ್ಲಿ ಕಮೆಂಟ್ಗಳು ಬೇರೆ. ಇನ್ನೊಂದು ವಿಚಾರ ಏನು ಗೊತ್ತಾ ಫ್ರೆಂಡ್ಸ್, ಯೂಶಲಿ ನಾವೇನು ಮಾಡ್ತೀವಿ, ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಪಬ್ಲಿಕಲ್ಲಿ ಇಟ್ಟ ಮೇಲೆ ನಾವು ಕಮೆಂಟ್ ಬಾಕ್ಸ್ ಆಫ್ ಮಾಡೋದಲ್ಲ. ಇವಳು ಹೆಂಗೆ ಗೊತ್ತಾ, ಇವಳ್ದು ಫೇಕ್ ಅಕೌಂಟ್ ಇದೆಯಲ್ಲ, ಒಂದು ನಾಲ್ಕೈದು ಫೋನ್ ಇಟ್ಕೊಂಡಿರ್ತಾರೆ ಆಯಿತಾ. ಪ್ರೂಫ್ ಸಮೇತ ಬೇಕು ಅಂದರೆ ಯಾವಳು ಕಮೆಂಟ್ ಮಾಡ್ತಿರಲ್ಲ, ಇವಾಗ ನಾನು ನಿಜ ಇಷ್ಟು ಕೋಪದಲ್ಲಿ ಹೇಳ್ತಾ ಇದ್ದೀನಿ, ಅವಳು ಯಾವಳು ಯಾವಳೋ ಕಮೆಂಟ್ ಮಾಡ್ತಿರಲ್ಲ, ಓ ಅವಳಿಗೆ ಟೈಮ್ ಇಲ್ಲ, ಫೇಕ್ ಅಕೌಂಟ್, ಹೋ ಹೋ ಹೀ ಹಿ ಅಂತ. ಬನ್ರಿ ಕೂತ್ಕೊಳ್ಳೋಣ ಡೈರೆಕ್ಟಾಗಿ. ನಾನು ವಿತ್ ಪ್ರೂಫ್ ತಗೊಂಡು ಬಂದಿಲ್ಲ ಅಂದರೆ ನೀವೇನಾದರೂ ಕಮೆಂಟ್ ಮಾಡಿದ್ರೆ ಇನ್ನೊಂದ್ಸತಿ ಅವಳು ಫೇಕ್ ಅಕೌಂಟ್ ಇಲ್ಲ ಹಾಗೆ ಹೀಗೆ ಅಂತ. ನನ್ನೊಬ್ಳಿಗೆಲ್ಲ ಗುರು, ದೊಡ್ಡ ದೊಡ್ಡ ಯೂಟ್ಯೂಬರ್ಗೆಲ್ಲ ಇವಳು ಹಿಂಗೆ ಮಾಡಿದ್ದಾಳೆ. ಎಷ್ಟೊಂದು ಜನ ಇವಳು ಸಾವಾಸನೆ ಬಿಟ್ಬಿಟ್ಟು ಅವ್ರ ಪಾಡಿಗೆ ಅವರಿದ್ದಾರೆ, ಇವಳ ಪಾಡಿಗೆ ಇವಳಿದ್ದಾಳೆ. ಅಷ್ಟು ಓಕೆನಾ? ನನಗೆ ಟೆಕ್ನಿಕಲಿ ತುಂಬ ಅರ್ಥ ಆಗುತ್ತೆ, ಟೆಕ್ನಿಕಲಿ ತುಂಬ ಗೊತ್ತು ನನಗೆ. ನನಗೇನಾದರೂ ಇನ್ನೊಂದ್ಸತಿ ಕಮೆಂಟ್ ಮಾಡಿ ಆ ಥರ, ಅಯ್ಯೋ ಅವಳು ಫೇಕ್ ಅಕೌಂಟ್ ಇಲ್ಲ ಹಂಗೆ ಹಿಂಗೆ ಅಂತ, ನಾನು ವಿತ್ ಪ್ರೂಫ್ ಎಲ್ಲ ತೋರಿಸ್ಬಿಡ್ತೀನಿ ಆಮೇಲೆ. ವಿತ್ ಪ್ರೂಫೇ, ಇದೇ ಟೈಮು ಇಂಥವರೇ ಮಾಡಿದ್ದಾರೆ ಅಂತ ಹೇಳಿ. ನಂಬರ್ ಅಂತ ತಗೊಳಕ್ಕಾಗಲ್ಲ, ಫೋನ್ ನಂಬರ್ ಬಿಟ್ಟಿದ್ದು ಎಲ್ಲನೂ ತೊಗೋಬೋದು ನಾವು. ಲೊಕೇಶನ್ನು, ಡೇಟ್, ಟೈಮು, ಯಾವ ಸೆಕೆಂಡ್ ಕ್ರಿಯೇಟ್ ಮಾಡಿದ್ವಿ ಎಲ್ಲನೂ ತೊಗೋಬೋದು. ಆ ಬಂದು ಕಮೆಂಟ್ ಮಾಡೋರು ಹೇಳ್ತಾ ಇದ್ದೀನಿ ನಿಜವಾಗ್ಲೂ, ನಾನು ಸುಮ್ಮನೆ ನಾನು ಇದ್ರ ಬಗ್ಗೆ ಬೇಡ ಸಾಕು, ಸಾರಿ ಕೇಳಬೇಕು ಹೌದು, ಕೇಳೋವರೆಗೂ ಅವಾಗ ಅವಾಗ ಒಂದು ವಿಡಿಯೋದಲ್ಲಿ ಹೇಳೋಣ ಅಂತ. ಬಟ್ ಇಂಥವ್ರು ಇದ್ದಾರಲ್ಲ ಯಪ್ಪ. ಆಮೇಲೆ ಆವಾಗಲೇ ಹೇಳದ್ನಲ್ವಾ, ಯೂಶ್ವಲಿ ನಾವು ಕಮೆಂಟ್ ಬಾಕ್ಸ್ ಆಫ್ ಮಾಡಲ್ಲ.
ಇವ್ರ ಯೋಗ್ಯತೆ ಹೆಂಗೆ ಅಂದರೆ, ವಿಡಿಯೋ ಹಾಕ್ತಾರಾ, ಅರ್ಧ ಗಂಟೆಲಿ ಅವ್ರದ್ದು ಫೇಕ್ ಅಕೌಂಟ್ ಏನೇನಿರುತ್ತಲ್ಲ ಅಲ್ಲೆಲ್ಲ ಹೋಗಿ ಒಳ್ಳೊಳ್ಳೆ ಕಮೆಂಟ್ ಟಕ್ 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 ಕಮೆಂಟ್ ಮಾಡ್ಕೊಬಿಡೋದು, ವಾಪಸ್ ಇವರೇ ರಿಪ್ಲೈ ಮಾಡೋದು. ವಿತ್ ಪ್ರೂಫ್ ಹೇಳ್ತೀನಿ ಬೇಕಂದ್ರೆ ನಾನು. ಅದರಲ್ಲೂ ಒಬ್ಬರು ಇಬ್ಬರು ಜೆನ್ಯೂನ್ ಇರ್ಬೋದು, ನಾನು ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ, ಎಲ್ಲನೂ ಫೇಕ್ ಅಂತ ಹೇಳೋಕ್ಕಾಗಲ್ಲ. ಒಂದೆರಡು ಇಬ್ಬರು ಮೂರು ಜನ ಅಂದರೆ ಆ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದು ಕಮೆಂಟ್ ಹಾಕೋರು ತುಂಬ ಜನ ಮೇ ಬಿ ಅದ್ರ ಟ್ರೂ ಇರ್ಬೋದು. ಬಟ್ ಕಂಪಲ್ಸರಿ ಒಂದು 4 ಹೆಸರು, ನಾನು ಆ 4 ಹೆಸರಲ್ಲಿ ನಂಗೆ ಕಮೆಂಟ್ ಬಂದರೆ ಇದು ಇವರೇ ಅಂತ ನಂಗೆ ಗೊತ್ತಾಗ್ಬಿಡುತ್ತೆ, ಆಯಿತಾ? ಹಂಗೆ ಕಮೆಂಟ್ ಮಾಡೋದು, ವಾಪಸ್ ರಿಪ್ಲೈ ಅದಕ್ಕೆ ಹಂಗೇನೆ ಕೊಟ್ಬಿಡೋದು, ಹೌದು ಅವಂಥವು ಇಂಥವು ಹಾಗೆ ಹೀಗೆ ಅಂತ ಇದ್ದೇ ನಡೀತಾ ಇರೋದು. ಅರ್ಧ ಗಂಟೆ ಅಷ್ಟೊತ್ತಿಗೆ ಮತ್ತೆ ಬೇರೆ ಎಲ್ಲ ಕಮೆಂಟ್ ಮಾಡಿದ್ರೆ ಅವ್ರಿಗೆ ಆನ್ಸರ್ ಮಾಡೋಕ್ಕಾಗಲ್ವಲ್ಲ, ಯಾಕಂದರೆ ಮುಖ ಇಲ್ವಲ್ಲ ಆನ್ಸರ್ ಮಾಡೋಕ್ಕೆ. ಒಂದು ವಿಡಿಯೋ ಮಾಡಿ ಕ್ಲಾರಿಟಿ ಕೊಡೋ ಯೋಗ್ಯತೆ ಇಲ್ಲ. ಆಮೇಲೆ ಸುಮ್ಮನೆ ಇದ್ರ ಸೆಂಟ್ರಲ್ ದೇವ್ರು ತಂದರೆ, ದೇವ್ರಾಣೆಗೂ ಹೇಳ್ತಾ ಇದ್ದೀನಿ, ನಾನು ಅಷ್ಟು ಸುಲಭವಾಗಿ ಹೇಳಲ್ಲ ಈ ಮಾತನ್ನು. ಈ ನೋಡು, ನಾವು ಕರೆಕ್ಟಾಗಿರ್ಬೇಕು, ಮನಸ್ಸಾಕ್ಷಿ ನಾವು ಕರೆಕ್ಟಾಗಿದ್ದು ದೇವ್ರ ಮುಂದೆ ಹೋದರೆ ದೇವ್ರೂ ಆಶೀರ್ವಾದ ಮಾಡ್ತಾರೆ. ಇಲ್ಲ ಅಂತ ಹೇಳಿ ನಾವು ಹೋಗಿ ಕುತ್ಕೊಂಡ್ರೆ ಆ ದೇವ್ರೇ ಇವಾಗ ನೀನು ಏನೇನು ಮಾಡ್ಕೋತಾ ಇದೆಯೋ ಅದೆಲ್ಲ ವಾಪಸ್ ತಿರುಗಿ ನಿನಗೆ ರಿಟರ್ನ್ ಆಗೋದು. ಇದ್ದದ್ದು ಬರ್ದಿಟ್ಕೊಬಿಡು. ನನ್ನ ಬಾಯಲ್ಲಿ ಜಾಸ್ತಿ ಆ ಥರ ಮಾತುಗಳು ನಿಜವಾಗ್ಲೂ ಬರಲ್ಲ, ಬಂದಿದೆ ಅಂದರೆ ನೀನು ಬರ್ದಿಟ್ಕೊಬಿಡು ತಾಯಿ, ಇದಕ್ಕಿಂತ ಹೆಚ್ಚಿನೇನು ಹೇಳೋಕ್ಕಾಗಲ್ಲ ನಿನಗೆ. ಆಮೇಲೆ ಇನ್ನೊಂದೇನು ಗೊತ್ತಾ, ನಾನು ಆ್ಯಕ್ಚುಲಿ ತುಂಬ ಜನ ಕೇಳ್ತಾ ಇದ್ರಿ, ಅಕ್ಕ ಆ್ಯಕ್ಚುಲಿ ನಿಮ್ಗೆ ಗೊತ್ತಿಲ್ವಲ್ಲ ಅವರಿಬ್ಬರ ಮಧ್ಯೆ ಏನು ನಡೆದಿದೆ ಅಂತ, ಯಾಕಕ್ಕ ವಿಡಿಯೋ ಮಾಡ್ತೀರಾ ಅಂತ. ಸೊ ನಂಗೆ ಗೊತ್ತಿರೋದಕ್ಕೆ ನಾನು ಇವ್ರನ್ನೂ ಕಾಂಟ್ಯಾಕ್ಟ್ ಮಾಡೋಕ್ಕೆ ತುಂಬ ಟ್ರೈ ಮಾಡಿದ್ದೇನೆ. ಅವ್ರ ದಿಮಾಕಿಂದ ನನ್ನ ಹತ್ರ ಕಾಂಟ್ಯಾಕ್ಟ್ ಆಗಿಲ್ಲ ಅಂದರೆ ನಾನು ಏನೂ ಮಾಡೋಕ್ಕಾಗೋದಿಲ್ಲ, ಓಕೆನಾ? ಇವ್ರನ್ನೂ ಕಾಂಟ್ಯಾಕ್ಟ್ ಮಾಡಿದ್ದೀನಿ, ಅವ್ರ ಹತ್ರನೂ ಫೀಡ್ಬ್ಯಾಕ್ ಕೇಳಿದ್ದೀನಿ. ಇವ್ರನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಸಿಕ್ಕಿಲ್ಲ, ದುರಾಂಕಾರಿಗಳು, ನಾವೇ ಎಲ್ಲ ನಾನೇ ಎಲ್ಲ ಅನ್ನೋ ಅವ್ರಿಗೆ ದುರಾಂಕಾರ, ಜಂಬ, ಈಗೋ ಎಲ್ಲ ಇದೆ. ಅಂಥವ್ರ ಹತ್ರ ನಾವು ಬಿಟ್ಬಿಡೋದು ಅಷ್ಟೇನೆ. ಗೊತ್ತಾದ ಮೇಲೇ ಆ್ಯಕ್ಚುಲಿ ಆ ಸ್ಟೋರಿ ಏನು ನಾನು ಹೇಳಿದ್ದೀನಲ್ಲ, ಡಿಟ್ಟೋ ಸ್ಟೋರಿ ಅದೇ ಥರ ನಡೆದಿರೋದು. ಅದು ಹೇಳಿರೋದಕ್ಕೂ ನಿಂಗೆ ಹೆಂಗೆ ಗೊತ್ತು, ಗೊತ್ತಿರೋದಕ್ಕೆ ಗುರು ಹಾಕಿರೋದು ವಿಡಿಯೋನ ನಾನು. ಗೊತ್ತಿಲ್ಲದೆ ಯಾರಾದರೂ ಕೂತ್ ಮಾತಾಡೋಕೆ ಅವ್ರಿಗೇನು ಬುದ್ಧಿ ಇಲ್ವಾ? ಮಾತಾಡೋಕೆ ಮುಂಚೆ ಯೋಚನೆ ಮಾಡಿ ಮಾತಾಡಿ, ಸುಮ್ಮನೆ ಯಾಕೆ ಹಂಗೆ ಬಂದೆಲ್ಲ ಕಮೆಂಟ್ ಹಾಕೋದು. ಆಮೇಲೆ ಇನ್ನೊಬ್ಳು ಯಾವಳೋ ಹೋಗ್ಬಿಟ್ಟು ಅದು ಫೇಕ್ ಅಕೌಂಟ್, ನಂಗೆ ಗೊತ್ತು ಅದು ಫೇಕೇ ಅಕೌಂಟ್, ಅದು ರಿಯಲ್ ಅಂತೂ ಅಲ್ವೇ ಅಲ್ಲ. ಆ ಅಕೌಂಟಿಂದ ಆ ಕಮೆಂಟ್ ಇದೆಯಲ್ಲ ಮಾಡಿದಾಳಲ್ಲ, ಅದೇ ಅಕೌಂಟಿಂದ ನನಗೆ ಬೇಕಂದ್ರೆ ಕಮೆಂಟ್ ಬರಲಿ, ನಾನು ಆನ್ಸರ್ ಮಾಡ್ತೀನಿ. ಮಾಡಲ್ಲ, ಫೇಕ್ ಅಕೌಂಟ್ ಅದು, ಅವಳೇ ಮಾಡ್ಕೊಂಡಿರೋದು. The story of sari ಹೆಂಗಿದೆ ಅಕ್ಕ ಏನೋ ಸಮಥಿಂಗ್ ಹಂಗೆ ಹಾಕಿರೋದಕ್ಕೆ ವ್ಯೂಸ್ಗೋಸ್ಕರ ಅದು ತಿಂದಾದ್ರೂ ವಿಡಿಯೋ ಮಾಡ್ತಾರೆ ಅಂತ. ಮತ್ತು ನೀನು ಮಾಡಿರೋದೇನು, ನೀನು ಅದೇ ತಿಂದು ಬೆಳೆದು ಇಷ್ಟು ವ್ಯೂಸ್ಗೋಸ್ಕರ ಮಾಡ್ತಾ ಇರೋದಲ್ವಾ? ಮತ್ತು ನೀನು ಅದೇ ತಿಂದಿರ್ತೀಯ, ಅದು ತಿಂದು ನೀನು ಇವಾಗ ವಿಡಿಯೋ ಮಾಡ್ತಾ ಇರೋದು ನೀನು. ನಾವು ವ್ಯೂಸ್ಗೋಸ್ಕರ ಅಲ್ಲ ತಾಯಿ, ನ್ಯಾಯಕ್ಕೋಸ್ಕರ ಮಾಡ್ತಾ ಇದ್ದೀವಿ.
ನ್ಯಾಯಕ್ಕೋಸ್ಕರನೇ ನಾವು ವಿಡಿಯೋ ಮಾಡ್ತಾ ಇರೋದು. ನಿಮ್ಮಂಥವ್ರ ಹತ್ರ ನಮಗೆ ಎದುರಾಕೋಬೇಕು ಅವೆಲ್ಲ ಸೀನೇ ಇಲ್ಲ. ಅವ್ರ ಸುದ್ದಿಗೆ ಹೋದ್ ಬಚಾವಾಗ್ಬಿಟ್ಟೆ ನೀನು, ನನ್ನ ಸುದ್ದಿಗೆ ಬರಬೇಕಿತ್ತು. ನಾನು ಬಿಡೋದು ಜಾಯ್ಮಂದವಳೇ ಅಲ್ಲ ನಾನು, ನಿಜ ಹೇಳ್ತೀನಿ. ನಾನು ಎಷ್ಟು ನೋಡೋಕೆ ಸಾಫ್ಟು, ನನ್ನ ವಿಚಾರಕ್ಕೆ ಬಂದರೆ ಮಾತ್ರ ನಾನು ಬಿಡೋ ಮಾತೇ ಇಲ್ಲ. ಪಾಪ ಅವರಾಗಿರೋದಕ್ಕೆ ಓಡಾಡ್ತಾ ನಿಮ್ಗೆ ಗೊತ್ತಿಲ್ಲ, ಬ್ಯಾಕ್ಗ್ರೌಂಡಲ್ಲಿ ತುಂಬ ನಡೀತಾ ಇದೆ. ಆಮೇಲೆ ಇನ್ನೊಂದು ವಿಚಾರ ಏನು ಗೊತ್ತಾ, ಅವಳು ಹೇಳ್ತಾಳಲ್ವ ಅದು ತಿಂದು ವ್ಯೂಸ್ಗೋಸ್ಕರ ಅಂತ ವಿಡಿಯೋ ಡಿಲೀಟ್ ಮಾಡಿಸಿ ಅವ್ರು ಡಿಲೀಟ್ ಮಾಡಿದ್ದಾರೆ. ಅದು ಏನೇನಿದೆಯೋ ಸಾರ್ಟ್ ಔಟ್ ಆಗಿದೆ, ಅಲ್ಲಿಗೆ ಮುಕ್ತಾಯ ಆಯಿತು. ಆದಮೇಲೆ ಈ ಬೆಳೀತಾ ಇರೋಳು ಏನಿದ್ದಾಳಲ್ಲ, ಕಿತ್ತೋದವಳು, ನಮ್ಮ ಕಡೆ ಬಟ್ಟೆ ಕಿತ್ತೋದ್ರೆ ನಾವು ಹಂಗೆ ಗುರು ಅನ್ನೋದು ಅದು ಅಲ್ಲಿ ಕೆಟ್ಟ ಮಾತಲ್ಲ. ಕಿತ್ತೋಗಿರೋದು, ದಾರ ಕಿತ್ತೋಗಿರೋದು, ಬಟ್ಟೆ ಕಿತ್ತೋಗಿರೋದು, ಹಾಗೇನೆ ಬಾಯ್ ಕಿತ್ತೋಗಿರೋಳು. ಓಕೆನಾ, ಅರ್ಥ ಆಯ್ತಾ? ಅವಳು ವಿಡಿಯೋ ಮಾಡಿರೋದು ಏನಕ್ಕೆ? ಮತ್ತೆ ನೀನು ಯಾಕೆ ವಿಡಿಯೋ ಮಾಡಿದೆ? ಅದು ತಿಂದುಬಿಟ್ಟೆ ತಾನೇ ನೀನು ವ್ಯೂಸ್ಗೋಸ್ಕರ ಮಾಡಿರೋದು. ಅವ್ರು ಡಿಲೀಟ್ ಮಾಡಿ ಎಲ್ಲ ಸಾಲ್ವ್ ಆಯ್ತು ತಾನೆ. ಸ್ಟಾರ್ಟ್ ಮಾಡಿದ್ಯಾರು? ಈ ತಿನ್ನೋಳು, ಅದೇ ಡ್ಯಾಶ್ ತಿಂದು ವಿಡಿಯೋ ಮಾಡ್ತಾರಲ್ವಾ ವ್ಯೂಸ್ಗೋಸ್ಕರ, ಹಂಗಿವಳು ವ್ಯೂಸ್ಗೋಸ್ಕರ ಅದು ತಿಂದು ಆ ವಿಡಿಯೋ ಹಾಕಿರೋದು. ಆ ವಿಡಿಯೋನ 2.5 ಲಕ್ಷ ಜನ ನೋಡಿದ್ದಾರೆ. ಅಂದ್ರೆ 2.5 ಲಕ್ಷ ಜನ ನಿನ್ನ ನೋಡಿ ಬೆಳ್ಸಕ್ಕೆ ಕಾರಣ ಏನ್ ಗೊತ್ತಾ? ಬೇರೆಯವರೆಲ್ಲ ಹೊಟ್ಟೆಗೆ ಅನ್ನ ತಿಂತಾರೆ, ನೀನ್ ಅದ್ ತಿಂತೀಯಲ್ವಾ, ಅದಕ್ಕೆ ನಿನ್ಗೆ ಆ ವ್ಯೂಸ್ ಬಂದಿರೋದು. ನನ್ನ ಸುದ್ದಿಗೆ ಬಂದ್ರೆ ಮಾತ್ರ ನಾನು ಬಿಡೋ ಮಗಳೇ ಅಲ್ಲ, ಹೇಳ್ತಾ ಇದೀನಿ. ಇಷ್ಟು ಸೀರಿಯಸ್ ಆಗಿ ಹೇಳಿದ್ರು ಇಲ್ಲ ನಾನು ಎದುರಾಕೋತೀನಿ ಅಂತ ತಿರ್ಗಾ ಫೇಕ್ ಅಕೌಂಟಿಂದ ನನ್ನ ಅಕೌಂಟ್ಗೆ ಏನಾದರೂ ಬಂದು ಕಮೆಂಟ್ ಮಾಡಿದ್ರೆ ನಾನು ನಿನ್ನ ಗ್ರಹಚಾರನೇ ಬಿಡಿಸ್ಬಿಡ್ತೀನಿ, ಹೇಳ್ತಾ ಇದ್ದೀನಿ. ನಾನು ನೋಡ್ದಷ್ಟು ಸುಲಭ ಅಲ್ಲ. ಒಂದು ದಿನ ನಾನು ಕೂತು ಕೂತು ಒಂದೇ ಒಂದು ದಿನ ನಾನೇನಾದ್ರೂ ಕೂತ್ಕೊಂಡ್ರೆ ಮುಗೀತು ನಿನ್ ಕತೆ, ಮುಗೀತು ನಿನ್ ಕತೆ. ಆಮೇಲೆ ಕ್ಲಾರಿಟಿ ಕೊಟ್ಬಿಡ್ತೀನಿ, ಸ್ಟೇಷನು ಪೊಲೀಸು, ನೀವು ಏನು ವೀವರ್ಸ್ ಇದ್ದೀರಲ್ಲ, ನೀವು ಇನ್ನೂ ಭ್ರಮೆಲೇ ಕೂತ್ಕೊಂಡಿರಿ, ಯಾವ ಸ್ಟೇಷನು ಇಲ್ಲ, ಯಾವುದೂ ಇಲ್ಲ, ಸುಮ್ಮನೆ ಇವಳು ಬಿಲ್ಡಪ್ಗೆ ವ್ಯೂಸ್ ಬೇಕಲ್ವಾ, ಅದೇ ವ್ಯೂಸ್ಗೋಸ್ಕರ ತಿಂದು ಮಾಡೋ ಅಂಥವಳು ಇವಳು. ಅಲ್ಲಿ ಅವ್ರನ್ನೂ ಕರ್ಕೊಂಬಂದಿದ್ದಾರೆ. ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, FIR ಆಗಿದೆ, ಬರಲಿ, ಯಾವುದೂ ಇಲ್ಲ, ಬರೀ ಬಿಲ್ಡಪ್ಪು, ಬರೀ ಫೇಕು ಫೇಕ್, ಅವಳು ಹೇಳೋದೆಲ್ಲ ಸುಳ್ಳು. ಆಮೇಲೆ ಹೇಳ್ತಾರಲ್ಲ ಇಷ್ಟು ಜನ ಪ್ರೀತಿ ಕೊಡ್ತೀರಾ ಹಾಗೆ ಹೀಗೆ ಅಂತ, ಕೊಡ್ಬೋದು ಗುರು, ಒಬ್ರ ಇಬ್ರ ಕೊಡ್ತಾರೆ. ಇವಾಗ ನೀನು ಬುದ್ಧಿ ಗೊತ್ತಾಗಿನೂ ನಿನ್ನ ಹತ್ರ ಚೆನ್ನಾಗಿದ್ದಾರೆ ಅಂದ್ರೆ ಅವ್ರಿಗೆ ಮೆಂಟಲಿ ಸ್ಟ್ರೆಂತ್ ತುಂಬ ಸ್ಟ್ರಾಂಗ್ ಇದೆ. ಅವ್ರಿಗೊಂದು ಧೈರ್ಯ ಏನು ಗೊತ್ತಾ, ನಿನ್ನ ತಿದ್ಬೋದು, ಮೇ ಬಿ ನಾವು ಹೇಳಿದ್ರೆ ಆದ್ರೂ ತಿದ್ಕೊಂತಾಳೆ ಅಂತ ಧೈರ್ಯದ ಮೇಲೆ ನಿನ್ನ ಜೊತೆಗಿರ್ತಾರೆ ಅಷ್ಟೇನೇನೆ. ಇಷ್ಟೆಲ್ಲ ಗೊತ್ತಾದ್ಮೇಲೂ ನೋಡಿ, ಇದೇ ಹೇಳ್ತಾ ಇದ್ದೀನಿ, ನನಗೆ ಫೇಕ್ ಅಕೌಂಟಿಂದ ಕಮೆಂಟ್ಗಳು ಮಾಡೋದು, ಕೆಟ್ಟ ಕೆಟ್ಟದ ಕಮೆಂಟು, ಆಮೇಲೆ ಅವಳು ಬಾಯಲ್ಲಿ ಬರೋ ಅಂಥ ಮಾತುಗಳೇ ಫ್ರೆಂಡ್ಸ್. ನನಗೆ ಯಾಕದು ಟ್ರೂ ಕರೆಕ್ಟ್ ಇವಳೇ ಅಂತ ಅನ್ಸುತ್ತಂದರೆ ಅನ್ಸೋದು ಬೇರೆ. ನಾನು ವಿತ್ ಪ್ರೂಫ್ ಒಂದು 2 ಅಕೌಂಟ್ಸ್ ನಾನು ಆಲ್ರೆಡಿ ಅದನ್ನು ಟ್ರೇಸ್ ಔಟ್ ಮಾಡಿದ್ದೀನಿ, ಅದು ಯಾರ್ದು ಅಂತ ಗೊತ್ತಾಯ್ತು ನನಗೆ. ಇದಕ್ಕೆ ಮುಂಚೆ ಇನ್ನು ಮುಂದೆ ಏನಾದರೂ ನನ್ನ ವಿಚಾರ ತಗೊಂಡ್ರೆ ಕಮೆಂಟಲ್ಲೇ ಆಗಿರಲಿ, ಯಾವಳನ ಕಮೆಂಟ್ ನೀನೇ ಫೇಕ್ ಅಕೌಂಟಿಂದ ಕಮೆಂಟ್ ಮಾಡ್ಕೊಂಡು ಏನಾದರೂ ರಿಪ್ಲೈ ಮಾಡಿದಾಗ ನನ್ನ ಸುದ್ದಿ ಬಂದರೆ ನಾನು ವಿತ್ ಪ್ರೂಫೇ ನಿನಗೆ ಮಾನ ಮರ್ಯಾದೆ ತೆಗೆದ್ಬಿಡ್ತೀನಿ, ಹೇಳ್ತಾ ಇದ್ದೀನಿ, ಹುಷಾರ್. ಇಷ್ಟೇ, ಇದಕ್ಕಿಂತ ಹೆಚ್ಚಾಗಿ ಏನೋ ಕೇಳಕ್ಕೆ ಇಲ್ಲ ನನಗೆ. ಇನ್ನೊಂದ್ಸತಿ ಫೇಕ್ ಅಕೌಂಟ್ ಇಟ್ಕೊಂಡು ಕಮೆಂಟ್ಗಳು ಮಾಡೋರು ಇದ್ದೀರಲ್ಲ, ಯಾರಾದರೂ ಬೆಳೀತಾ ಇದ್ದಾರೆ ಅಂತಂದರೆ ಒಳ್ಳೆ ರೀತಿಯಿಂದ ಬೆಳೀರಿ. ನಾಲ್ಕು ಜನ ನಮ್ಮನ್ನು ನೋಡಿ, ಅಪ್ಪ ಇವ್ರ ಥರ ನಾನು ಯೂಟ್ಯೂಬ್ ಚಾನಲ್ ಮಾಡಬೇಕು, ನಾನು ಚೆನ್ನಾಗಿ ಬೆಳಿಬೇಕು ಅಂತ ಅನ್ನಿಸ್ಬೇಕು. ಅದು ಬಿಟ್ಬಿಟ್ಟು ಓ ಇವಳ ಥರ ನಾನು ಬೈಕೊಂಡು ಯೂಟ್ಯೂಬ್ ಮಾಡಬೇಕು, ಅವಾಗ ನನಗೂ ವ್ಯೂಸ್ ಬರುತ್ತೆ ಅಂತ. ಇವಾಗ ಇನ್ಸ್ಟಾಗ್ರಾಮಲ್ಲಿ ಒಬ್ಬ ತಲೆ ಕೆಟ್ಟವ್ನು ಹೆಂಗೆಂಗೋ ಆಡ್ತಾನಲ್ಲ, ಹಂಗೆ ಇವಳು ಯೂಟ್ಯೂಬಲ್ಲಿ ತಲೆ ಕೆಟ್ಟು ನಿಂತಿದ್ದಾಳೆ. ತಲೆ ಕೆಟ್ಟವ್ರಿಗೆ ಅಲ್ವಾ ನಮ್ಮ ಜನ ರಿಪೇರಿ ಸ್ಕ್ರೂ ಟೈಟ್ ಮಾಡೋದು, ಅದಕ್ಕೆ ಟೈಟ್ ಮಾಡ್ತಾ ಇದ್ದಾರೆ. ಇಷ್ಟೇ. ಇನ್ನು ಎಷ್ಟು ಹೇಳಿದ್ರು ಇವಳು ಜನ್ಮಕ್ಕದು ಆಗಲ್ಲ. ಆಮೇಲೆ ಇನ್ನೊಂದು ವಿಚಾರ, ತುಂಬ ಜನ ಹೇಳ್ತಿದ್ದೀರಲ್ವಾ, ನೀವು ಯಾಕೆ ಆ್ಯಕ್ಷನ್ ತಗೋತಾ ಇಲ್ಲ, ಮಾಡಿ ಅವಳು ಬುದ್ಧಿ ಕಲಿಸಿ ಅಂತ. ಆ್ಯಕ್ಚುಲಿ ಬುದ್ಧಿ ಕಲಿಸ್ತಾ ಇದ್ದಾರೆ, ಬಟ್ ವಿಡಿಯೋದಲ್ಲಿ ತೋರಿಸ್ಕೋತಾ ಇಲ್ಲ ಅಷ್ಟೇನೆ. ಆಲ್ರೆಡಿ ರುಬ್ತಾ ಇದ್ದಾರೆ, ಗೊತ್ತಾಗ್ತಾ ಇದೆ ಅಲ್ಲಿ. ಅದೆಲ್ಲ ಸ್ವಲ್ಪ ಸೀಕ್ರೆಟು, ಅದ್ರದ್ದು ಕನ್ಕ್ಲೂಷನ್ ಆದಾಗ ನಾನೇ ವಿಡಿಯೋ ಮಾಡಿ ಹೇಳ್ತೀನಿ. ಸೊ ತುಂಬಾ ನಡೀತಾ ಇದೆ. ಅದು ಸ್ವಲ್ಪ ರಿವೀಲ್ ಮಾಡಬಾರ್ದು, ಅವಾಗ ಎಚ್ಚೆತ್ಕೊಬಿಡ್ತಾರೆ ಕಳ್ಳರು. ಸೊ ಅದಕ್ಕೇನೆ ರುಬ್ತಾ ಇದ್ದಾರೆ ಆಲ್ರೆಡಿ, ನಿಮಗೆ ಗೊತ್ತಾಗ್ತಾ ಇಲ್ಲ, ರುಬ್ತಾ ಇದ್ದಾರೆ. ಅದು ಕ್ಲಾರಿಟಿ ಬಂದ ಮೇಲೆ ಗೊತ್ತಾಗತ್ತೆ, ವಿಡಿಯೋ ಬರುತ್ತಲ್ಲ ಸಾರಿ ವಿಡಿಯೋ. ಆಮೇಲೆ ಹೇಳ್ತೀರಲ್ವಾ, ಮಂಡೇ ಏನೋ ಮಾಡ್ತಾರೆ ಅಂತ ಹೇಳಿದ್ರಪ್ಪ, ಮಂಡೇ ಹೋಗಿ ಎಷ್ಟು ದಿನ ಆಯಿತು, ಮತ್ತೆ ಯಾಕೆ ಕೇಳ್ತಾ ಇಲ್ಲ ನೀವು ವ್ಯೂವರ್ಸು? ಕೇಳಬೇಕಲ್ವ ನೀವು? ನಮ್ಮ ಹತ್ರ ಬಂದು ಫೇಕ್ ಅಕೌಂಟ್ ಇಟ್ಕೊಂಡು ಮಾಡ್ತೀಯ ನೀನು? ಬಾಯ್ ಅಂತೀನಿ ನನ್ನ ಬಾಯಲ್ಲಿ. ನಂಗೆ ಆ ಹೊಲ್ಸ್ ಮಾತು ಬರಲ್ಲ, ಇಲ್ಲಾಂದ್ರೆ ನಿಂತರ ನಾನು ಕುತ್ಕೊಂಡು ಹೊಲ್ಸ್ ಮಾತಾಡ್ತಾ ಇದ್ದೆ, ಅವಾಗ ನನಗೂ ವ್ಯೂಸ್ ಬರೋದಲ್ವಾ? ಬೆಳೀತಾ ಇದೆಯಲ್ವಾ ನೀನು ನೋಡಿ, ನಾವು ಬೆಳಿಬೇಕಲ್ವಾ ತಾಯಿ? ಬಿಟ್ಬಿಡು ಸಾಕು, ಒಂದು ಸಾರಿ ಅಂತ ಕೇಳು, ಅಥವಾ ಕಮೆಂಟ್ ಮಾಡ್ತಾರಲ್ಲ ವಾಪಸ್ ರಿಪ್ಲೈ ಎಲ್ಲಾದ್ರೂ ಒಂದು ಸಾರಿ ಕೇಳಿ. ನಿನ್ ಯೋಗ್ಯತೆ ನೀನ್ ಇದು ಬದಲಾಗಲ್ಲ ಫ್ರೆಂಡ್ಸ್. ಹುಟ್ಟು ಗುಣ ಸುಟ್ರು ಹೋಗಲ್ಲ ಅಂತಾರಲ್ಲ, ಹಂಗೆ ಅವಳು ಹುಟ್ಟು ಗುಣ ಸುಟ್ರು ಬದಲಾಗಲ್ಲ. ಬಟ್ ಇದಕ್ಕೆ ಕಾನೂನು ಪ್ರಕಾರ ಏನೇನು ಕ್ರಮಗಳಿದೆಯೋ ಅದ್ರ ಮುಖಾಂತರನೇ ಹೋಗ್ಬೇಕು ನಾವು. ಅವಳಿಂದ ಅಂತೂ ಏನು ಮಾಡ್ಕೊಳಕ್ಕಾಗೋದಿಲ್ಲ. ಸುಮ್ಮನೆ ಬಿಲ್ಡಪ್ ಕೊಟ್ಕೊಂಡು ಅದೇ ಹಿಂಗೆ ಅಲ್ಲಿ ಇಲ್ಲಿ ತಿರ್ಕೊಂಡು ಬೇಡಪ್ಪ, ಈ ಥರನೇ ಮಾಡೋಕ್ಕಾಗೋದು. ನೀನು ಲೀಗಲಿ ನಿನ್ನ ಕೈಲಿ ಏನೂ ಮಾಡ್ಕೊಳಕ್ಕಾಗಲ್ಲ, ಯಾಕಂದರೆ ಅಷ್ಟು ಪ್ರೂಫು ನಮ್ಮ ಹತ್ರ ಇದೆ. ನಾವೇನಾದ್ರೂ ಹೋದರೆ ಅದಾಗತ್ತೆ. ಬಟ್ ನಾವು ನಿನಗೆ ಚಾನ್ಸ್ ಕೊಡ್ತಾ ಇದ್ದೀವಿ, ನಾವು ನಿನಗೆ ಚಾನ್ಸ್ ಕೊಡ್ತಾ ಇದ್ದೀವಿ. ಏನೋ ಇವತ್ತು ಸಾರಿ ಕೇಳ್ತಾಳೆ, ನಾಳೆ ಸಾರಿ ಕೇಳ್ತಾಳೆ, ಪಾಪ ಅವ್ರಿಗೂ ಫ್ಯಾಮಿಲಿ ಇದೆಯಲ್ಲ ಅಂತ. ನೀನು ಅದಕ್ಕೂ ಬದಲಾಗಿಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗೋದಿಲ್ಲ. ಸೊ ಮುಂದೆ ಏನು ಬೇಕೋ ಆಲ್ರೆಡಿ ನಡೀತಾ ಇದೆ ನಿನಗೆ, ಬಟ್ ತೋರಿಸ್ಕೊತಾ ಇಲ್ಲ ಅಷ್ಟೇನೆ. ಸೊ ಟೈಮ್ ಇಲ್ವಲ್ಲ ನಿನಗೆ, ಅದಕ್ಕೆ ಆದಷ್ಟು ಬೇಗ ಕ್ಲಾರಿಟಿ ಕೊಟ್ಬಿಡೋಣ, ಆದಷ್ಟು ಬೇಗ ಅದನ್ನು ಕನ್ಕ್ಲೂಷನ್ ಮಾಡಿಬಿಡೋಣ ಅಂತ ಹೇಳಿ. ಸೊ ಓಕೆ ಫ್ರೆಂಡ್ಸ್, ನನಗೆ ಈ ವಿಡಿಯೋನ ಅಪ್ಲೋಡ್ ಮಾಡೋದ ಬೇಡವಾ ಅಂತ ಇನ್ನೂ ಡೌಟಲ್ಲಿ ಇದ್ದೀನಿ, ನೋಡೋಣ. ಆದರೆ ನಾಳೆ ಬೆಳಗ್ಗೆ 10 ಗಂಟೆಗೆ ಅಪ್ಲೋಡ್ ಮಾಡ್ತೀನಿ. ಸೊ ನಿಮ್ಗೆ ಏನು ಅನ್ನಿಸ್ತು ದಯವಿಟ್ಟು, ಯಾರಿಗಾದ್ರೂ ಹರ್ಟ್ ಆಗಿದ್ದರೆ, ಅಂದರೆ ನನ್ನ ವ್ಯೂವರ್ಸ್ ನೋಡೋರಿಗೆ ಹರ್ಟ್ ಆಗಿದ್ದರೆ I am really sorry. Sorry ಕೇಳೋದ್ರಿಂದ ಯಾರು ಚಿಕ್ಕವರಾಗಲ್ಲ, ಯಾರು ದೊಡ್ಡವರಾಗಲ್ಲ. ದುರಾಂಕಾರದಿಂದ ಬದುಕೋರ್ಗೇನೆ ದೇವರು ಎಲ್ಲಿಗೆಲ್ಲಿ ಕೊಡಬೇಕು ಅಲ್ಲಿಗೆ ಕೊಡ್ತಾನೆ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Thank you so much ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ. Lots of love. Bye bye.